ಐಸ್ ಕ್ರೀಮನ್ನು ಕಂಡುಹಿಡಿದ ದೇಶ ಯಾವುದು? ನಿಮ್ಮ option Italy, USA, China, Bharat.
5, 4, 3, 2, 1.
ಸರಿಯಾದ ಉತ್ತರ USA. ಸೊಳ್ಳೆಗಳು ಇಲ್ಲದ ದೇಶ ಯಾವುದು? ನಿಮ್ಮ option China, Ireland, Russia, America.
5, 4, 3, 2, 1.
ಸರಿಯಾದ ಉತ್ತರ ಐಲ್ಯಾಂಡ್. ಉಸಿರಾಟದ ಸಮಸ್ಯೆಯನ್ನು ಕಡಿಮೆ ಮಾಡಲು ಏನನ್ನು ತಿನ್ನಬೇಕು? ನಿಮ್ಮ ಆಪ್ಷನ್ ಈರುಳ್ಳಿ, ಬೆಳ್ಳುಳ್ಳಿ, ಕರಿಮೆಣಸು, ಶುಂಠಿ.
5, 4, 3, 2, 1.
ಸರಿಯಾದ ಉತ್ತರ ಈರುಳ್ಳಿ. ಕವಿಗಳ ಭೂಮಿ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ನಿಮ್ಮ option Bharat, Chile, China, Canada.
5, 4, 3, 2, 1.
ಸರಿಯಾದ ಉತ್ತರ ಚೀಲಿ. ಮೆದುಳು ಇಲ್ಲದ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ ಇರುವೆ, ನಾಯಿ, ಜೆಲ್ಲಿಫಿಶ್, ಮೊಸಳೆ.
5, 4, 3, 2, 1.
ಸರಿಯಾದ ಉತ್ತರ ಜೆಲ್ಲಿಫಿಶ್. ಭಾರತೀಯ ಸಂವಿಧಾನದ ಪೀಠಿಕೆಯಲ್ಲಿ ಎಷ್ಟು ಪದಗಳಿವೆ? ನಿಮ್ಮ ಆಪ್ಷನ್ 60, 80, 63, 90.
5, 4, 3, 2, 1.
ಸರಿಯಾದ ಉತ್ತರ 63. ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ನಿಮ್ಮ option Vijayalakshmi Pandit, Sarojini Naidu, Durga Banerjee, Indira Gandhi.
5, 4, 3, 2, 1.
ಸರಿಯಾದ ಉತ್ತರ ಸರೋಜಿನಿ ನಾಯ್ಡು. ಭಾರತದ ಯಾವ ಭಾಗದಲ್ಲಿ ಹಿಮಚಿರತೆ ಕಂಡುಬರುತ್ತದೆ? ನಿಮ್ಮ ಆಪ್ಷನ್ ಹಿಮಾಲಯ ಪ್ರದೇಶ, ಪಶ್ಚಿಮ ಘಟ್ಟಗಳು, ಸುಂದರ್ಬನ್, ಅರಾವಳಿ.
5, 4, 3, 2, 1.
ಸರಿಯಾದ ಉತ್ತರ ಹಿಮಾಲಯ ಪ್ರದೇಶ.